ಇನ್ನೊಂದು ಮಿರಾಕಲ್ ಏನಾಯಿತು ಅಂದರೆ, ನನ್ನ ಫೋನು ಹುಂಡಿ ಒಳಗಡೆ ಬಿದ್ದೋಗಿ ಟೂ ಅವರ್ಸಿಂದ ಕಾಯ್ತಾ ಇದ್ವಿ. ಬಹುಶಃ ತಾಯಿ ನಮ್ಮನ್ನು ಕಾಯಿಸಿದ್ದಾಳೆ.
ಡಿ ಕೆ ಶಿವಕುಮಾರ್ ಕ್ಷೇತ್ರಕ್ಕೆ ಬಂದಂಥ ಸಂದರ್ಭದಲ್ಲಿ, ಭೀಮನ ಅಮಾವಾಸ್ಯೆಯಲ್ಲಿ ಬಂದಂಥ ಸಂದರ್ಭದಲ್ಲಿ ಇ ಡಿ ಕೇಸ್ ಇರ್ತದೆ. ಆಗ ಎಲ್ಲ ಮಾಧ್ಯಮದವರು ಕೇಳ್ತಾರೆ, ಏನು ಸರ್ ನಿಮ್ದು ಇ ಡಿ ಕೇಸ್ ಅದು ಏನಾಗ್ತದೆ ಸರ್ ಅಂತಂದಾಗ ಅವರು ತಾಯಿಯ ತೋರಿಸ್ಬಿಟ್ಟು ಆ ತಾಯಿ ಅವಳೆ ನೋಡ್ಕೊಳ್ತಾಳೆ ಎಲ್ಲನೂ ಬಿಡಿ ಅಂತಾರೆ.
ಈ ದೇವಿ ಇದ್ದಾಳಲ್ಲ ನಂಗೆ ರಕ್ಷಣೆ ಮಾಡಲಿಕ್ಕೆ, ಈ ದೇವಿನ ಎಲ್ಲ ನೋಡ್ಕೊಳ್ತಾಳೆ.
ಅದೇ ರೀತಿ ಇಲ್ಲಿಂದ ಬಂದೋದು ಮೂರೇ ಮೂರು ದಿನಕ್ಕೆ ಇ ಡಿ ಕೇಸಲ್ಲಿ ರಿಲೀಫ್ ಸಿಗ್ತದೆ. ಅವ್ರು ತುಂಬ ತಾಯಿಯ ನಂಬವ್ರೆ, ತುಂಬ ತಾಯಿಗೆ ಒಂದು ನಡ್ಕೋತಾ ಇರ್ತಾರೆ.
ಮಕ್ಳಿಗೂ ಆಗೋದಿಲ್ಲ ಅನ್ನೋ ಥರ ಪ್ರಾಬ್ಲಮ್ ಇತ್ತು, ಏನು ಆಗಲ್ಲ ಅಂತ ಹೇಳ್ತಿದ್ರು. ಬಟ್ ನಾವು ಇಲ್ಲಿ ಬಂದು ಒಂದು ವಾರ ಇದ್ವಿ, ಇದ್ಮೇಲೆ ಎಲ್ಲ ಕಮ್ಮಿ ಆಗಿತ್ತು. ಯಾವುದೇ ಥರ ಪ್ರಾಬ್ಲಮ್ ಇದ್ರೂ ಬಂದರೆ ಇಲ್ಲಿ ಚೆನ್ನಾಗಾಯ್ತಾರೆ.
ಅವತ್ತು ನಾನೊಂದು ಸಣ್ಣ ಕಂಪ್ನಿನಲ್ಲಿ ಕೆಲಸ ಮಾಡ್ತಿದ್ದೆ, ಇವತ್ತು ನಾನೇ ಒಂದು ಟ್ರಾವೆಲ್ ಮಾಲೀಕನಾಗಿದ್ದೀನಿ. ಇದು ಈ ಕ್ಷೇತ್ರದ ಮಹಿಮೆ ಭಾಳಷ್ಟಿದೆ. ಇದು ಅನುಭವಿಸಿದವ್ರು ಮಾತ್ರನೇ ಗೊತ್ತಾಗೋದು ತಾಯಿಯ ಶಕ್ತಿ, ತಾಯಿಯ ನುಡಿ.
ಇಲ್ಲೇನೇ ತೊಂದರೆ ಬಂದರೂ ಮನಸ್ಫೂರ್ತಿಯಿಂದ ಬಂದು ದೇವ್ರನ್ನ ಬೇಡಿಕೊಂಡ್ರೆ ಖಂಡಿತ ಅದು ಬಗೆಹರಿಯತ್ತೆ.
ಡಾಕ್ಟ್ರು ಗೀಕ್ಟ್ರು ಎಲ್ಲ ತೋರಿಸಿದ್ಕೆ ಏನೂ ಇಲ್ಲ ನಿನ್ನ ಮಗನಿಗೆ ನಾರ್ಮಲು ಅಂತ ಬಂತು. ನಾರ್ಮಲ್ ಅಂತ ಬಂದಮೇಲೆ ಏನು ತೊಂದರೆ ಇತ್ತೋ ಇಲ್ಲಿಗೆ ಅಮ್ಮನ ತಕ್ಕ ನಮ್ಗೆ ಬಂದಮೇಲೆ ಪವಾಡ ಪುರುಷ ನಮ್ಮವ್ವ ನಮ್ಮನ್ನು ಕಾಪಾಡಿ ನಮ್ಮ ಕೈ ಹಿಡಿದ್ಲು.
ನಾನು ಫಸ್ಟ್ ಬಂದಾಗ ಕೆಲಸದ್ದು ಕೇಳ್ಕೊಂಡು ಬಂದಿದ್ದೆ. ಬಂದು ಬಸಪ್ಪವ್ರನ್ನ ಕೇಳ್ಕೊಂಡು ಹೋಗಿದ್ದೆ ಫಸ್ಟು. ಸೊ ಆವಾಗ ನನಗೆ ಎರಡು ಕೆಲಸ ಆಯಿತು. ಸೊ ಆ ಥರ ಎಲ್ಲ ಸಮಸ್ಯೆಗಳಿಗೂ ನಾನು ಕಣ್ಣಾರೆ ನೋಡಿದ್ದೀನಿ, ಎಷ್ಟೊಂದು ಪರಿಹಾರ ಮಾಡಿರೋದು ಈ ಕ್ಷೇತ್ರಕ್ಕೆ ಬಂದಮೇಲೆ ಆಗಿರೋದು.
ತಾಯಿಯ ಏನು ನಡೆದಾಡುವ ದೈವ ಬಸಪ್ಪನವರು ಅಂತ ಏನಿದ್ದಾರೋ ಆ ಬಸಪ್ಪನ ಹತ್ರ ಹೋಗಿ ಅಪ್ಪಣೆ ಕೇಳ್ತಾರೆ. ಅಪ್ಪಣೆ ಕೇಳಿ ಬಲಗಾಲಿಂದ ಹೊರ ಕೊಟ್ಟರೆ ಆ ಕೆಲಸ ಆಗ್ತದೆ ಅಂದರೆ ಬಲಗಾಲಿಂದ ಹೊರ ಕೊಡ್ತಾ ಇಲ್ಲ ಕೊಡಲ್ಲ, ಬಲಗಾಲಿಂದ ದಾಟುವಂಥದ್ದಾಗ್ಬೋದು. ಈ ಥರ ಇರುವಂಥ ಒಂದು ಸಂದರ್ಭ ಐತೆ. ಈ ಕ್ಷೇತ್ರಕ್ಕೆ ಹಲವಾರು ರೀತಿಯಾಗಿ ಭಕ್ತರುಗಳು ವಿಶೇಷವಾಗಂತೆ ವಿಭಿನ್ನವಾಗಿ ಬರುವಂಥ ಭಕ್ತರುಗಳವ್ರೆ. ಆ ಭಕ್ತರುಗಳು ಯಾವ್ಯಾವ ರೀತಿಲಿ ಬರ್ತಾರಪ್ಪ ಅಂದರೆ ಆರೋಗ್ಯ ಅನ್ಕ ಬರ್ತಾರೆ, ಆಮೇಲೆ ಕುಡ್ತಾ ಅಂತ ಬರ್ತಾರೆ, ಮತ್ತು ಕೋರ್ಟ್ ವ್ಯಾಜ್ಯಗಳಂತ ಬರ್ತಾರೆ, ವಿದ್ಯಾಭ್ಯಾಸ ಅಂತ ಬರ್ತಾರೆ, ವಿದೇಶದ ಹೋಗ್ಬೇಕು ಅನ್ಕ ಬರ್ತಾರೆ, ಇನ್ನಿತರ ಹಲವಾರು ಸಮಸ್ಯೆಗಳ ಒತ್ತಿ ಬರ್ತಾರೆ. ಯಾವುದೇ ಒಂದು ಸಮಸ್ಯೆ ಒತ್ತಿ ಬಂದರೆ ಒಟ್ಟಿನಲ್ಲಿ ಬೇಕಾಗಿರೋದು ಏನಪ್ಪ ಅಂದರೆ ನಂಬಿಕೆ. ನಂಬಿಕೆ ಇದು ಬಂದರೆ ಅವ್ರು ಎಂಥ ಸಮಸ್ಯೆಗಳು ಹೊತ್ತು ಬಂದರೂ ಆ ತಾಯಿ ಆಶೀರ್ವಾದ ಮಾಡಿ ಬಸವಣ್ಣರ ಅನುಗ್ರಹದಿಂದ ಅವ್ರಿಗೆ ಪರಿಹಾರ ಆಗುವಂಥದ್ದು ಸದಾಸಿದ್ಧ. ಅಂದರೆ ಇಂಥ ಸಮಸ್ಯೆಗಳಿಂತಲ್ಲ, ಆರೋಗ್ಯದಲ್ಲಿ ಸಮಸ್ಯೆ ಆಗ್ಬೋದು, ಉದ್ಯೋಗದಲ್ಲಿ ಸಮಸ್ಯೆಗಳಾಗ್ಬೋದು, ಕೋರ್ಟ್ ವ್ಯಾಜ್ಯಗಳಾಗ್ಬೋದು, ಆಮೇಲೆ ಅವ್ರ ಫ್ಯಾಕ್ಟ್ರಿ ವ್ಯಾಪಾರ ವ್ಯವಹಾರಗಳಲ್ಲಾಗ್ಬೋದು, ಯಾವುದೇ ಒಂದು ರೀತಿ ಒಂದು ಸಮಸ್ಯೆ ಇದ್ರೂ ಸುಧಾ ಮದುವೆ ಆಗಿಲ್ಲ, ನನಗೆ ಎಷ್ಟೋ ಜನ ಎಷ್ಟೋ ವರ್ಷಗಳು ಮದುವೆ ಆಗಿಲ್ಲ, ಮಕ್ಕಳಾಗಿಲ್ಲ ಅಂತ ಅನ್ಬೋದು. ಈಗ ನೀವೇ ಕೇಳ್ಬೋದು, ಆರೋಗ್ಯದಲ್ಲಾಗ್ಬೋದು, ಮಕ್ಕಳ ವಿಚಾರದಾಗ್ಬೋದು. ಯಾರೋ ಒಬ್ರು ಹೇಳ್ತಾ ಇದ್ರು ಇವಾಗ ನಾನು ಬಂದು ಅವರೇ ನನಗೆ ನನಗೆ ಗೊತ್ತಿಲ್ಲ ಗೊತ್ತಿಲ್ಲ ಏಳು ದಿನ ಇಲ್ಲೇ ಇದ್ದು, ಒಂದು ವಾರ ಇಲ್ಲೇ ಇದ್ದೋ, ಇಲ್ಲೇ ಊಟ ಮಾಡ್ಕೊಂಡಿದ್ದೋ, ಇವತ್ತು ನಾನು ಚೆನ್ನಾಗಿನಿ, ಒಂದು ಮಗು ಆಯಿತು ಅಂತ ಹೇಳ್ತಾಯಿದ್ರು. ಆ ಥರ ತುಂಬ ಜನಗಳು ಬಂದು ಹೋಗಿರುವಂಥ ಸಂದರ್ಭ ಐತೆ. ಇಲ್ಲಿ ವಿಶೇಷವಾಗಿ ಇನ್ನೊಂದೇನಪ್ಪ ಅಂದರೆ ಪ್ರಸಾದದ ವ್ಯವಸ್ಥೆಯಲ್ಲಿ ದಿನದ ಇಪ್ಪತ್ನಾಲ್ಕು ವರ್ಷದ ಮುನ್ನೂರ ಅರವತ್ತೈದು ದಿನ ಇಪ್ಪತ್ನಾಲ್ಕು ಗಂಟೆ ಟೈಮ್, ಯಾವಾಗಾರ ಬರಲಿ, ಯಾವ ಸಂದರ್ಭ ಬರಲಿ, ಸಮಯ ಸಂದರ್ಭ ಇಲ್ಲ. ಈ ಕ್ಷೇತ್ರದ ಒಂದು ಪದ್ಧತಿ ಏನಪ್ಪ ಅಂದರೆ ಪಾರ್ಕಿಂಗ್ಗೆ ಚಾರ್ಜ್ ಇಲ್ಲ, ದಾಸೋಹಕ್ಕೆ ಸಮಯವಿಲ್ಲ. ಆದ್ದರಿಂದ ಇದು ಪ್ರತಿ ಯಾವುದೇ ಕ್ಷಣದಲ್ಲಿ ಬಂದರೂ ಪ್ರಸಾದದ ವ್ಯವಸ್ಥೆ, ದಾಸೋಹದ ವ್ಯವಸ್ಥೆ ಇದ್ದೇ ಇರ್ತದೆ. ಈ ವಿಗ್ರಹದ ಬಗ್ಗೆ ಏನಪ್ಪ ಅಂತಂದರೆ ಇದು ಅಘೋರಿಗಳ ಒಂದು ಪ್ರೇರೇಪಣೆ ಮೇಕರನೇ. ಇದು ಎರಡು ಸಾವಿರದ ಹನ್ನೊಂದರಲ್ಲಿ ಕೇದಾರ್ನಾಥ್ಗೆ ಹೋಗಿದಂಥ ಸಂದರ್ಭ. ಕೇದಾರ್ನಾಥ್ಗೆ ಅಂದರೆ ಅಕಸ್ಮಾತ್ ಹೋಗಿದಂಥ ಸಂದರ್ಭ.
ಅವ್ರು ಹೋದಂಥ ಸಂದರ್ಭದಲ್ಲಿ ಅಘೋರಿಗಳೊಂದು ಮಾತು ಹೇಳ್ತಾರೆ. ಏನು ಅಂತ ಹೇಳ್ತಾರೆ ಅಂದರೆ, ನಿಮ್ಮ ಕೈಯಿಂದ ಒಂದು ವಿಗ್ರಹ ಮಾಡಿಸ್ಬೇಕು ಹದಿನೆಂಟು ಭುಜಗಳ್ದ ಅಂತ ಹೇಳಿದ್ರೆ, ನಾವು ಸರಿ ಅಂತ ಮಾಡೋಕ್ಕೆ ಪ್ರಯತ್ನ ಪಡ್ತೀವಿ, ತುಂಬ ವರ್ಷಗಳ ಪ್ರಯತ್ನ ಮಾಡ್ತೀವಿ, ನಾವು ಮಾಡಿಸ್ಲೇಬೇಕು ಅಂತದಾಗಲ್ಲ. ಎರಡು ಸಾವಿರದ ಹದಿನೆಂಟರಲ್ಲಿ ಅದೇ ಅಘೋರಿಗಳು ಬಂದು ಯಾಕೆ ಇನ್ನೂ ಮಾಡಿಸಿಲ್ಲ ಅಂತಾರೆ. ನಾವು ಈ ಥರ ಮಾಡ್ದೋ ಪ್ರಯತ್ನ ಪಟ್ಟು ಕಲ್ಲಲ್ಲಿ ಮಾಡಿಸ್ಬೇಕು ಅಂತ ಆಗಲಿಲ್ಲ ಅಂದಾಗ ಸರಿ ನೀವು ಪಂಚಲೋಹದಲ್ಲಿ ಮಾಡಿಸಿ ಅಂತ ಹೇಳ್ತಾರೆ. ಅವ್ರು ಆಗಸ್ಟ್ ತಿಂಗಳಲ್ಲಿ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕನೇ ತಾರೀಕಲ್ಲಿ ಏನೋ ಬಂದ್ಬಿಟ್ಟು ಹೇಳ್ಬಿಟ್ಟು ಹೋಗ್ತಾರೆ. ತಿರ್ಗಿ ಅಕ್ಟೋಬರ್ ತಿಂಗಳ ಕಡೆ ನವಂಬರ್ ತಿಂಗಳಲ್ಲಿ ನಾವು ವಿಗ್ರಹಕ್ಕೆ ಕರೆಸಿ ನಾವು ಮಾತುಕತೆ ಮಾಡ್ತೀವಿ. ಅದೇ ರೀತಿ ಮಾಡಿದ್ಮೇಲೆ ಮೂರು ವರ್ಷಗಳ ಕಾಲ ಅದು ಯಾವ ರೀತಿಯಲ್ಲಿ ನಡೀತು ಅನ್ನೋದು ಗೊತ್ತಿಲ್ಲ, ಆದರೆ ತುಂಬ ಬೇಗ ನಡೀತು. ಪಂಚಲೋಹದಲ್ಲೇ ಮಾಡಬೇಕು ಅಂತ ಹೇಳ್ತಾರೆ. ಯಾಕೆ ಪಂಚಲೋಹದಲ್ಲಿ ಮಾಡಬೇಕು ಅಂತಂದರೆ ಪಂಚಭೂತಗಳು ಬಹಳ ಮುಖ್ಯ, ಅದೇ ರೀತಿ ಪಂಚೇಂದ್ರಿಯಗಳು ಬಹಳ ಮುಖ್ಯ, ಅದೇ ರೀತಿ ಪಂಚಲೋಹಗಳು ಮನುಷ್ಯನಿಗೆ ಬಹಳ ಮುಖ್ಯ. ಆದ್ದರಿಂದ ಹದಿನೆಂಟು ಭುಜಗಳ ಸೌಮ್ಯ ರೂಪಿನ ಸಿಂಹವಾಹಿನಿ ರೂಢಿಯಾಗಿರೋದೇ ನೀವು ಮಾಡಿಸ್ಬೇಕು ಅಂತಾರೆ. ಹದಿನೆಂಟು ಶಕ್ತಿಪೀಠಗಳಲ್ಲಿ ನೋಡಿದಂಥ ಒಂದು ಸೌಭಾಗ್ಯ ಈ ಕ್ಷೇತ್ರಕ್ಕೆ ಬಂದರೆ ಆ ಭಾಗ್ಯ ಸಿಗ್ತದೆ ಅಂತ ಹೇಳುವಂಥ ಸಂದರ್ಭದಲ್ಲಿ ಈ ವಿಗ್ರಹ ಮಾಡಿಸ್ಬೇಕಾದ್ರೆ ಕಾರಣ ಆಗ್ತದೆ. ನಮ್ಮ ಬೊಂಬೆ ನಾಡು ಅಂದರೆ ದೇ ವಿದೇಶಗಳಲ್ಲಿ ಒಂದು ಹೆಸರುವಾಸಿಕೆ. ಅದೇ ರೀತಿ ನಮ್ಮ ಬೊಂಬೆ ನಾಡಿಗೆ ಮತ್ತೊಂದು ಮುಕುಟವಾಗಿ ಶ್ರೀ ಕ್ಷೇತ್ರದ ಒಂದು ಚಾಮುಂಡೇಶ್ವರಿ ಪಂಚಲೋಹದ ಮೂರ್ತಿ ಹೆಸರುವಾಸಿಕೆ ಆಗ್ತಾ ಇರುವಂಥ ಒಂದು ಸಂದರ್ಭ. ಹಲವಾರು ಚಿತ್ರನಟರುಗಳು ಬರ್ತಾರೆ, ಕಿರುತೆರೆ ನಟರುಗಳು ಬರ್ತಾರೆ, ರಾಜಕಾರಣಿಗಳು ಬರ್ತಾರೆ, ಉದ್ಯಮಿಗಳು ಬರ್ತಾರೆ, ಮತ್ತು ಬಿಲ್ಡರ್ಸ್ಗಳೆಲ್ಲ ಬರ್ತಾರೆ ಈ ಕ್ಷೇತ್ರಕ್ಕೆ. ಅದೇ ರೀತಿ ಡಿ ಕೆ ಶಿವಕುಮಾರ್ ಈ ಕ್ಷೇತ್ರಕ್ಕೆ ಬಂದಂಥ ಸಂದರ್ಭದಲ್ಲಿ, ಭೀಮನ ಅಮಾವಾಸ್ಯೆಯಲ್ಲಿ ಬಂದಂಥ ಸಂದರ್ಭದಲ್ಲಿ ಅವ್ರಿಗೆ ಮೂವತ್ತೊಂದನೇ ತಾರೀಕು ಕಣೆ ಒಂದನೇ ತಾರೀಕು ಇ ಡಿ ಕೇಸ್ ಇರ್ತದೆ ಕಳೆದ ವರ್ಷ. ಆ ಇಲ್ಲಿಗೆ ಬರ್ತಾರೆ ಎರಡು ಸಾವಿರದ ಇಪ್ಪತ್ತೆರಡು ಜುಲೈ ಏನೋ ಜುಲೈ ತಿಂಗಳೇನೋ ಬರ್ತಾರೆ. ಇಪ್ಪತ್ತೆಂಟನೇ ತಾರೀಕಲ್ಲಿ ಭೀಮನ ಅಮಾವಾಸ್ಯೆ ಬಂದಿರ್ತಾರೆ, ಬಂದಿದ್ದು ಹೋಗ್ತಾರೆ ಇಲ್ಲಿಗೆ. ಇಲ್ಲಿ ಬಂದು ಹೋಗ್ಬಿಟ್ಟು ತಾಯಿ ಹತ್ರ ಸಂಕಲ್ಪ ಮಾಡ್ತಾರೆ. ಆಗ ಎಲ್ಲ ಮಾಧ್ಯಮದವರು ಕೇಳ್ತಾರೆ, ಏನು ಸರ್ ನಿಮ್ದು ಇ ಡಿ ಕೇಸ್ ಅದು ಏನಾಗ್ತದೆ ಸರ್ ಅಂತಂದಾಗ ಅವ್ರಿಗೆ ತಾಯಿಯ ತೋರಿಸ್ಬಿಟ್ಟು ಆ ತಾಯಿ ಅವಳೆ ನೋಡ್ಕೊಳ್ತಾಳೆ ಎಲ್ಲನೂ ಬಿಡಿ, ನಾ ತಾಯಿಗೋಸ್ಕರ ನಾನು ಬಂದೀನಿ, ಇದೇ ಪ್ರಥಮವಾಗಿ ಬಂದಿರೋದು ನಾನು, ಆ ತಾಯಿ ನಾನು ನೋಡ್ಕೊತಾಳೆ, ಆ ತಾಯಿ ಅವಳೆ ನಾನು ಕಾಪಾಡ್ತಾಳೆ ಬಿಡಿ ಅಂತ ಅಂತಾರೆ. ಅದೇ ರೀತಿ ಇಲ್ಲಿಂದ ಬಂದೋದು ಮೂರೇ ಮೂರು ದಿನಕ್ಕೆ ಇ ಡಿ ಕೇಸಲ್ಲಿ ರಿಲೀಫ್ ಸಿಗ್ತದೆ. ಅವ್ರು ತುಂಬ ತಾಯಿಯ ನಂಬವ್ರೆ, ತುಂಬ ತಾಯಿಗೆ ಒಂದು ನಡ್ಕೋತಾ ಇರ್ತಾರೆ. ಇಲ್ಲಿ ವಿಶೇಷ ಪೂಜೆಗಳೇನಪ್ಪ ಅಂತಂದರೆ ಪ್ರತಿ ಭಾನ್ ಭಾನುವಾರ ತುಂಬ ಇರ್ತಾರೆ, ಅಮಾವಾಸ್ಯೆ ಪೌರ್ಣಮಿ ಇರ್ತಾರೆ, ಮತ್ತು ಮಂಗಳವಾರ ಶುಕ್ರವಾರನೂ ಇರ್ತಾರೆ. ಆದರೂ ತುಂಬ ವಿಶೇಷತೆ ಅಂದರೆ ಅಮಾವಾಸ್ಯೆ ಪೌರ್ಣಮಿ ಭಾನುವಾರಗಳು ಜಾಸ್ತಿ ಇರ್ತದೆ. ಅವತ್ತು ಬಂದು ಕಾಯಿ ಕಟ್ಟುವಂಥದ್ದಾಗ್ಬೋದು, ಆಮೇಲೆ ಬಸವಪ್ಪನವ್ರ ತಲೆಯಿಂದ ನೀರು ಹಾಕಿಸ್ಕೊಳ್ಳುವಂಥದ್ದಾಗ್ಬೋದು, ಈ ಥರ ಇರುವಂಥ ಸಂದರ್ಭ. ಮತ್ತು ಬರಬೇಕಾದ್ರೆ ಈ ಕ್ಷೇತ್ರಕ್ಕೆ ಬರಬೇಕಾದ್ರೆ ಬೆಂಗಳೂರು ಮೈಸೂರು ಮಾರ್ಗವಾಗಿ ಬರಬೇಕಾದ್ರೆ ಚನ್ನಪಟ್ಟಣ ಬರಬೇಕು, ಚನ್ನಪಟ್ಟಣದಿಂದ ಹದಿನೈದು ಕಿಲೋಮೀಟ್ರು. ಮೈಸೂರು ಕಡೆಯಿಂದ ಬರಬೇಕಾದ್ರೆ ಮೈಸೂರು ತುಮಕೂರು ರಸ್ತೆಯಿಂದ ಮಲ್ಲನಕುಪ್ಪೆ ಗೇಟ್ ಬರಬೇಕು, ಮಲ್ಲನಕುಪ್ಪೆ ಗೇಟಿಂದ ನಾಲ್ಕು ಕಿಲೋಮೀಟ್ರು. ಹುಬ್ಳಿ ಧಾರವಾಡ ಉತ್ತರ ಕರ್ನಾಟಕ ತುಮಕೂರು ಆ ಕಡೆಯಿಂದ ಬರಬೇಕಾದ್ರೆ ತುಮಕೂರಿಂದ ಮೈಸೂರು ರಸ್ತೆ, ಅದೇ ರೀತಿ ಮಲ್ಲನಕುಪ್ಪೆ ಗೇಟ್ ಬರಬೇಕು, ಅಲ್ಲಿಂದ ನಾಲ್ಕು ಕಿಲೋಮೀಟ್ರು.